ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ನಾವು ಮನುಷ್ಯರ, ಪಕ್ಷಿಗಳ ಮತ್ತು ಪ್ರಾಣಿಗಳ ವಾಸಸ್ಥಳವನ್ನು ಕಲಿಯೋಣ ಮತ್ತು ತಿಳಿಯೋಣ. ಅವಕ್ಕೆ ನಾವು ಇಂಗ್ಲೀಷಲ್ಲಿ homes of persons, animals and birds ಅಂತ ಹೇಳ್ಬೇಕಾಗತ್ತೆ. ಇವತ್ತು ಕೂಡ ನಾವು ಬೇರೆ ಬೇರೆ ಪ್ರಾಣಿಗಳ ಮತ್ತು ಪಕ್ಷಿಗಳ ವಾಸಸ್ಥಳವನ್ನು ತಿಳ್ಕೊಳ್ಳೋಣ. ಇನ್ನು ಮೊದಲನೇ ಪ್ರಾಣಿ ಕಪ್ಪೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಫ್ರಾಗ್ ಅನ್ಬೇಕು. ಫ್ರಾಗ್ನ ಹೋಮು ಇದು ಲೇಕ್. ಲೇಕ್ ಅಂದರೆ ಸರೋವರ ಅಥವಾ ಕೆರೆ ಅಂತ ಆಗುತ್ತೆ. ಸರೋವರ ಅಥವಾ ಕೆರೆಗಳಲ್ಲಿ ತುಂಬ ಕಪ್ಪೆಗಳಿರ್ತವೆ. ನೆಕ್ಸ್ಟು ಆ್ಯನಿಮಲ್ಲು is ಹಸು. ಹಸು ಅಂದರೆ ಕೌ. ಅದರ ವಾಸಸ್ಥಳ ದನದ ಕೊಟ್ಟಿಗೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳುವುದು ಕ್ಯಾಟಲ್ ಶೆಡ್. ಮುಂದಿನ ಪ್ರಾಣಿ ಎಮ್ಮೆ. ಎಮ್ಮೆಗೆ ಇಂಗ್ಲೀಷಲ್ಲಿ ಹೇಳಬೇಕು ಬಫೆಲೋ. ಬಫೆಲೋದ ಹೋಮು is cattle shed, ಅಂದರೆ ದನದ ಕೊಟ್ಟಿಗೆ. Next animal is bear. Bear ಅಂದರೆ ಕನ್ನಡದಲ್ಲಿ ಕರಡಿ ಅಂತ ಆಗುತ್ತೆ. ಬಿಯರ್ನ home is a cave. Cave ಅಂದರೆ ಗುಹೆ ಅಂತ ಅರ್ಥ ಬರುತ್ತೆ. ಗುಹೆಗಳಲ್ಲಿ ಬಿಯರ್ಸು ವಾಸ ಮಾಡ್ತವೆ. Next animal is elephant. Elephants home is a forest, ಅಂದರೆ ಕಾಡು. ಎಲಿಫೆಂಟು ಅಂದರೆ ಕನ್ನಡದಲ್ಲಿ ಆನೆ ಅಂತ ಆಗುತ್ತೆ. ಆನೆ ವಾಸ ಮಾಡುವುದು ಕಾಡಲ್ಲಿ ಅಂತ ಹೇಳ್ಬೋದು. ಮುಂದಿನ ಕಾಡು ಪ್ರಾಣಿ ಜಿಂಕೆ. ಜಿಂಕೆ ವಾಸ ಮಾಡುವುದು ಹುಲ್ಲುಗಾವಲು. ಜಿಂಕೆಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಡಿಯರ್, ಡೀರ್ ಅನ್ಬೇಕು. Deer home is grassland. Grassland ಅಂದರೆ ಹುಲ್ಲುಗಾವಲು ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಪ್ರಾಣಿ ಒಂಟೆ. ಒಂಟೆಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು camel. Camel's home desert. Desert ಅಂದರೆ ಮರುಭೂಮಿ ಅಂತ ಆಗುತ್ತೆ. ಮರುಭೂಮಿಗಳಲ್ಲಿ ಒಂಟೆಗಳು ಅಥವಾ ಕ್ಯಾಮಲ್ಗಳು ಜೀವನ ಮಾಡ್ತವೆ ಅಥವಾ ಒಂಟೆಗಳು ಮರುಭೂಮಿಗಳಲ್ಲಿ ವಾಸ ಮಾಡ್ತಾ ಇರ್ತವೆ ಅಂತ ಹೇಳ್ಬೋದು. Next animal, sorry, next bird is hen. Hen ಅಂದರೆ ಕೋಳಿ. ಕೋಳಿಯ ವಾಸಸ್ಥಳ ಗೂಡು. ಇಲ್ಲಿ ಕೋಳಿ ಯಾವುದೇ ಗೂಡನ್ನು ಕಟ್ಟುವುದಿಲ್ಲ. ಬದಲಾಗಿ ಮನುಷ್ಯ ನಿರ್ಮಿತವಾದ ಗೂಡು ಅಥವಾ ಪುಟ್ಟಿಯಲ್ಲಿ ವಾಸ ಮಾಡುತ್ತೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಕೂಪ್ ಅನ್ನಬೇಕು. ನೆಕ್ಸ್ಟು ಆ್ಯನಿಮಲ್ಲು ಇದು ಕ್ಯಾಟ್. ಕ್ಯಾಟ್ ಅಂದರೆ ಬೆಕ್ಕು ಅಂತ ಅರ್ಥ ಬರುತ್ತೆ. ಕ್ಯಾಟು ಲಿವಿಂಗು ಇನ್ ಕೇಜ್ ಅಂದರೆ ಬೆಕ್ಕುಗಳು ನಾವು ಪಂಜರದಲ್ಲಿ ಇಡ್ತೇವೆ, ಸಾಕ್ತೇವೆ, ನೋಡ್ಕೋತೇವೆ. ಮುಂದಿನ ಪ್ರಾಣಿ ಹಂದಿ. ಹಂದಿಗೆ ಇಂಗ್ಲೀಷಲ್ಲಿ ಹೇಳಬೇಕು ಪಿಗ್ಗು. ಪಿಗ್ಗು ಮನೆ ಸ್ಟೈ, ಸ್ಟೈ ಅಂದರೆ ಕೊಟ್ಟಿಗೆ. ಸುಮಾರು ಜನ ಹಂದಿಗಳನ್ನ ಸಾಕ್ತಾರೆ. ಅವರು ಕೊಟ್ಟಿಗೆಗಳಲ್ಲಿ ಹಂದಿಗಳನ್ನ ಸಾಕ್ತಿರ್ತಾರೆ. ನೆಕ್ಸ್ಟು ಆ್ಯನಿಮಲ್ಲು ಇದು ಶೀಪ್. ಶೀಪ್ ಅಂದರೆ ಕುರಿ. ಕುರಿ ವಾಸ ಮಾಡುವ ಸ್ಥಳಕ್ಕೆ ನಾವು ಹೇಳಬೇಕು ಕುರಿ ದೊಡ್ಡಿ. ಅದನ್ನೇ ಇಂಗ್ಲೀಷಲ್ಲಿ ಪೆನ್ ಅನ್ಬೇಕು. ಪೆನ್ನು ಅಂದರೆ ಕುರಿ ದೊಡ್ಡಿ ಅಂತ ಅರ್ಥ ಬರುತ್ತೆ. ನಾವು ಬರೆಯುವ ಪೆನ್ನು ಇರುತ್ತೆ, ಅದಕ್ಕೆ ಇಂಗ್ಲೀಷ್ ಕನ್ನಡದಲ್ಲಿ ಲೆಕ್ಕಣಿಕೆ ಅಂತಾರೆ. ಅದು ಕರೆಕ್ಟು. ಇಲ್ಲಿ ವಾಸಸ್ಥಳ ಹೇಳ್ಬೇಕಾದ್ರೆ, ಕುರಿ ಹೇಳ್ಬೇಕಾದ್ರೆ ಪೆನ್ ಅನ್ಬೇಕು. ಇದು ಕೂಡ ಅರ್ಥ ಕುರಿ ದೊಡ್ಡಿ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಆ್ಯಂಡ್ ಲಾಸ್ಟು bird ಇದು ಡಕ್. ಡಕ್ ಅಂದರೆ ಬಾತುಕೋಳಿ. ಬಾತುಕೋಳಿಯ ವಾಸಸ್ಥಳ ನೀರು. ಅಂದರೆ ಡಕ್ಕು ಲಿವಿಂಗು ಇನ್ ವಾಟರು. ಅಂದರೆ ಹಳ್ಳ ಕೊಳ್ಳಗಳಲ್ಲಿ ಬಾತುಕೋಳಿ ಸಿಗ್ತವೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ವಾಸಸ್ಥಾನ ಸೂಚಕ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ homes of persons, animals and birds ಅಂತ ಹೇಳಬೇಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.